3 ಕ್ವಿಂಟಲ್ ಬಿರಿಯಾನಿ ಹಂಚ್ತೀವಿ ಅಂತ ಆ ಮಾತಿಗೆ ನಡ್ಕೊಂಡಿದ್ದೀವಿ ಸರ್. ಇನ್ನೊಂದೇನಂದ್ರೆ ಹಬ್ಬ ನಡೀತಿದೆ ಇಲ್ಲಿ, ಶೋ ಬಿಡ್ತೀವಿ ಇವಾಗ.
ಅಲ್ಲ, ಜಾತ್ರೆ, ಜಾತ್ರಾ.
ಜಾತ್ರೆ ಮಾಡಿ ಜನಗಳಿಗೆಲ್ಲ ಹಬ್ಬದ ಊಟ ಹಾಕಿದೀವಲ್ಲ, ಆ ಥರ.
ದೇವ್ರು ಸರ್, ದೇವ್ರು.
ಎಷ್ಟು ಸಾವಿರ ಜನ ಬಂದು?
ಸರ್, ಇವಾಗ ನೀವೇ ನೋಡಿದ್ರಲ್ಲ ಸರ್, ಸಿನಿಮಾಗೆ ಎಷ್ಟು ಜನ ಸೇರ್ತಾರೆ? ಒಂದು ಶೋಗೆ ನಿಮಗೆ 962 ಜನ ಸೇರ್ತಾರೆ. ಇವಾಗ ಇನ್ನೊಂದು ಶೋಗೆ ಬರೋರು ಇದ್ರು ಜನ. ನಿಮಗೆ ಎರಡು ಶೋಗೂ ಸೇರಿ ಎಲ್ಲ ಜನ ತಿನ್ಕೊಂಡು ಹೋದ್ರು. ಒಂದು 2000 3000 ಜನ ತಿಂದಿದ್ದಾರೆ.
ಅದೇ ಸಿನಿಮಾ ನೋಡಿ ಹೊಟ್ಟೆ ತುಂಬ ಊಟ ಮಾಡಿ.
ಹೊಟ್ಟೆ ತುಂಬ ಊಟ ಮಾಡಿ ಸರ್, ಅದೇ ನಮ್ಮದು. ನಮ್ಮ ಬಾಸ್ ಹೇಳ್ಕೊಟ್ರದೇ ಅದೇ ನಮ್ದು. ಜನಕ್ಕೆ ಊಟ ಹಾಕಿ ಹಾಲು ಸುರಿಬೇಡಿ, ಒಬ್ರು ಕುಡಿಯೋರ್ಗಾದ್ರೂ ಕೊಡಿ, ಆ ಥರ. ಅವ್ರ ಬರ್ತಡೇ ನಾವು ಹಾಗೆ ಮಾಡೋದು. ಅನಾಥಾಶ್ರಮಗಳಿಗೆ ನಾವು ಹಣ್ಣು ಹಂಪಲು ಎಲ್ಲ ಕೊಟ್ಟು ಅವ್ರ ಊಟ ವ್ಯವಸ್ಥೆ ಮಾಡ್ತೀವಿ.
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇಷ್ಟೆಲ್ಲ ಒಳ್ಳೆ ನಟರುಗಳಿದ್ದಾರೆ, ಇವ್ರ ನಡುವೆ ಒಂದು ಪೈರಸಿ ಸೃಷ್ಟಿ ಆಗ್ತಾ ಇದೆ.
ಹೇಳ್ತಾ ಇದೀವಲ್ಲ ಸರ್, ಅವರು ಹೇಳಿರೋದೇ ಪೈರಸಿ ಬಗ್ಗೆ. ಅದನ್ನ ಏನೇನೋ ಮಾಡಬೇಡಿ ಅಂತ ಅವರು ಕೇಳ್ಕೊಂಡಿರೋದು. ಅದು ಅವರು ಯುದ್ಧಕ್ಕೆ ಸಿದ್ಧರಾಗಿ ಪೈರಸಿನೆಲ್ಲ ಮಟ್ಟ ಹಾಕಿ ಅಂತ ಹೇಳಿರೋದು. ಅದನ್ನ ಅವರು ಬೇರೆ ಥರ ಎಲ್ಲ ತಿರುಗಿಸ್ತಿದ್ದಾರೆ. ಅದಕ್ಕೆಲ್ಲ ಯೋಚನೆ ಮಾಡಲ್ಲ ನಮ್ಗೆ.